ಹಾಯ್ ಎಲ್ರಿಗೆ ನಮಸ್ಕಾರ. ಇವತ್ತು ನಾನು ಮಟನ್ ಕರಿ ಮಾಡ್ತಾಯಿದ್ದೀನಿ. ಅದಕ್ಕೊಂದು ಪ್ಯಾನ್ ತಗೊಳ್ಳಿ. ಅದಕ್ಕೊಂದು 4 ಸ್ಪೂನ್ ಧನ್ಯ ಹಾಕಬೇಕು. 4 ಸ್ಪೂನ್ ಧನ್ಯ ಹಾಕಿದ್ದೀನಿ. ಅಂದರೆ 1 kg ನಾನು Mutton ತಗೊಂಡಿದ್ದೀನಿ. ಸೊ ಅದಕ್ಕೆ ಒಂದು 4 ಸ್ಪೂನ್ ಧನ್ಯ ಮತ್ತು 2 ಚಿಕ್ಕ ದೊಡ್ಡ ಗಾತ್ರದ್ದು ಚಕ್ಕೆ ತಗೊಂಡು ಅದನ್ನು 4 ಪೀಸ್ ಕಟ್ ಮಾಡಿದ್ದೀನಿ. ಮತ್ತು ಈಗ 3 ಲವಂಗ ತಗೊಳ್ತಿದ್ದೀನಿ, ಒಂದು ಏಲಕ್ಕಿ ಹಾಕ್ತಿದ್ದೀನಿ. ಇವಾಗ ಇದೆಲ್ಲ ಮಸಾಲ ಫ್ರೈ ಆಗಿದೆ ಅನ್ನುವಾಗ ಸಿಮ್ಮಲ್ಲಿಡಿ, ಸಿಮ್ಮಲ್ಲಿಟ್ಟು ಫ್ರೈ ಮಾಡಿ ಅನ್ನುವಾಗ ಲಾಸ್ಟಿಗೆ ಸ್ವಲ್ಪ ಗಸಗಸೆ ತಗೊಳ್ಳಿ. ಗಸಗಸೆ ತಗೊಂಡು ಜಾಸ್ತಿ ಫ್ರೈ ಮಾಡಬೇಡಿ, ಗ್ಯಾಸ್ ಆಫ್ ಮಾಡಿ. ಇವಾಗ ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸಿ ಮಾಡಿ. ಇವಾಗ ನಾವು 4 ಚಿಲ್ಲಿ, 4 ಟೊಮೆಟೊ, 3 ಆನಿಯನ್ ಮತ್ತು ಪೌಡರ್ ಮಾಡಿದ್ದೀವಲ್ಲ ಅದು, ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ತೆಗೆದಿಡಬೇಕು. ಇವಾಗ ಒಂದು ಚಿಕ್ಕ ಮಟನ್ ಮಾಡಲಿಕ್ಕೆ ಒಂದು ಪಾತ್ರೆ ತಗೊಂಡು ಅದಕ್ಕೆ ಎಣ್ಣೆ, ನಾವು ಕಟ್ ಮಾಡಿರೋದು ಆನಿಯನ್ ಹಾಕಬೇಕು. ಅದು ಗೋಲ್ಡನ್ ಬ್ರೌನಿಷ್ ಬರುವ ತನಕ ಸ್ವಲ್ಪ ಜಾಸ್ತಿ ಫ್ರೈ ಮಾಡಬೇಕು. ಎಣ್ಣೆ ನೋಡ್ಕೊಂಡು ಹಾಕಿ. ಮತ್ತು ಅದಕ್ಕೆ ನಾವು ಫ್ರೈ ಆದಮೇಲೆ ಗ್ರೀನ್ ಚಿಲ್ಲಿ ಏನಿತ್ತು ಅದನ್ನು ಹಾಕಬೇಕು. ಹೇಗೆ ಅದನ್ನು ಫ್ರೈ ಮಾಡಲಿಕ್ಕೆ ಬಿಡಬೇಕು. ಮತ್ತು ಕಟ್ ಮಾಡಿದ ಟೊಮೆಟೊ ಹಾಕಬೇಕು, ಅದನ್ನು ಕೂಡ ಫ್ರೈ ಮಾಡಬೇಕು. ನೋಡಿ, ಫ್ರೆಶ್ ಆಗಿರೋದೆ. ನಾನು 3 ಸಲ ಇದನ್ನು ಕ್ಲೀನ್ ಮಾಡಿದ್ದೀನಿ. ಈ ಕ್ಲೀನ್ ಮಾಡಿರೋ ಮಟನ್ ಏನಿದೆ ಅದನ್ನು ಅದಕ್ಕೆ ಹಾಕಬೇಕು. ಇದನ್ನೀಗ ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಟೊಮೆಟೊ ಆನಿಯನ್ ಎಲ್ಲ ಫುಲ್ ಇದು ಮಿಕ್ಸ್ ಆಗಿರಬೇಕು, ಅದು ಸ್ಪ್ರೆಡ್. ಸೊ ಇದಕ್ಕೆ ನಾನಿವಾಗ ಕಲ್ಲುಪ್ಪು ತಗೊಳ್ತಿದ್ದೀನಿ, ರುಚಿಗೆ ತಕ್ಕಷ್ಟು. ಅಂದರೆ ನೋಡ್ಕೊಳ್ಳಿ ನೀವು, ಲಾಸ್ಟಿಗೇನು ಗೊತ್ತಾಗುತ್ತೆ ಟೇಸ್ಟು. ಇವಾಗ ಸ್ವಲ್ಪ ಅರಿಶಿನ ಪೌಡರ್ ಹಾಕ್ತಿದ್ದೀನಿ. ನಾನು 2 ಸ್ಪೂನ್ ಹಾಕಿದ್ದೀನಿ 1 kg ಚಿಕನಿಗೆ. ಮತ್ತು ಖಾರ ಪೌಡರ್ ಹಾಕಬೇಕು. ಯಾವುದು ಖಾರ ಪೌಡರ್ ಹಾಕುತ್ತೆ, ಕಾಶ್ಮೀರ್ ಖಾರ ಪೌಡರ್ ಆಗುತ್ತೆ, ನಾರ್ಮಲ್ ಏನು ಖಾರ ಮನೆಯಲ್ಲಿದ್ರೂ ಆಗುತ್ತೆ. ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಳ್ಳಿ, ಜಾಸ್ತಿ ಹೈಯಲ್ಲಿ ಇಡ್ಲಿಕ್ಕೆ ಹೋಗ್ಬಿಡಿ, ಫ್ಲೇಮು ಸ್ವಲ್ಪ ಕರಂಚಿ ಹೋಗುತ್ತೆ. ಸೊ ಇದನ್ನು 15 ಮಿನಿಟ್ಸ್ ಬಾಯ್ಲ್ ಮಾಡಲಿಕ್ಕೆ ಇಡಿ, ಲಿಡ್ ಕ್ಲೋಸ್ ಮಾಡಿ. 15 ಮಿನಿಟ್ಸ್ ಆದಮೇಲೆ ಲಿಡ್ ತೆಗೆದು ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪು ಮತ್ತು ಕರಿಬೇವು ಸೊಪ್ಪು ಹಾಕಬೇಕು. ಅದರದ್ದು ಫ್ಲೇವರ್ ಚೆನ್ನಾಗಿರುತ್ತೆ. ಈಗ ಮಿಡಲಲ್ಲಿ ಹಾಕಿದರೆ ಚೆನ್ನಾಗಿ ಬೇವುತ್ತೆ. ಲಿಡ್ ಕ್ಲೋಸ್ ಮಾಡಿದ ಮೇಲೆ ಚೆಂದ ಇದು ಅಬ್ಸರ್ವ್ ಆಗುತ್ತಲ್ಲ, ಅದು ಫ್ಲೇವರ್ ಚೆನ್ನಾಗಿರುತ್ತೆ. ಆ ಥರದ್ದು ಕರೆಕ್ಟಾಗಿ ಮಿಕ್ಸ್ ಮಾಡಿ. ಅಂದರೆ ಮಟನ್ ಬೇಯಲಿಕ್ಕೆ ನಿಮಗೆ ತುಂಬ ಟೈಮ್ ಬೇಕಾಗುತ್ತೆ. ಅಂದರೆ ನಾನು ಕುಕ್ಕರ್ನಲ್ಲಿ ಇಟ್ಟಿಲ್ಲ. ಸೊ ನಿಮಗೆ ಚೆನ್ನಾಗಿ ಅಂದರೆ ಬೇಕಾದರೆ ನೀವು ಕುಕ್ಕರಲ್ಲೂ ಇಟ್ಕೋಬೋದು. ಅಂದರೆ ಈ ಥರ ಮಿಕ್ಸ್ ಮಾಡಲಿಕ್ಕೆ ಅಂದರೆ ಅಷ್ಟು ಟೇಸ್ಟ್ ಏನು ಬರಲ್ಲ. ಅದಕ್ಕೀಗ ನಾನು ಈ ಥರ ಮಾಡಿದ್ದೀನಿ. ಹೇಗೆ ಲಿಡ್ ಕ್ಲೋಸ್ ಮಾಡಿ ಬೇಯಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಬೆಂದಾದಮೇಲೆ ಒಂದು 5-10 ಮಿನಿಟ್ಸ್ ಬೆಂದಾದಮೇಲೆ ಅದಕ್ಕೆ ನಾವೇನು ಇವಾಗ ನಾವು ಮನೇಲೆ ನಾನು ಮನೇಲೇ ಮಾಡಿದ್ದೀನಿ. ಅದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೋಬೇಕು. ಇದನ್ನ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲದಕ್ಕೂ ಇದು ಮಿಕ್ಸ್ ಆಗಬೇಕು. ಸೊ ಚಂದ ಮಿಕ್ಸ್ ಮಾಡಬೇಕು ಇದನ್ನು. ಸ್ವಲ್ಪ ಎಗೇನ್ 20 ಮಿನಿಟ್ಸ್ ಲಿಡ್ ಕ್ಲೋಸ್ ಮಾಡಿ ಬಾಯ್ಲ್ ಮಾಡಲಿಕ್ಕೆ ಇಡಿ. ಫುಲ್ ಇದು ಕರಿ ಸಿಮ್ಮಲ್ಲೇ ಆಗಬೇಕು, ಹೈ ಫ್ಲೇಮಲ್ಲಿ ತಪ್ಪೇನು ಇಡ್ಲಿಕ್ಕೆ ಹೋಗಬೇಡಿ. 20 ಮಿನಿಟ್ಸ್ ಆದಮೇಲೆ ಈ ಪೌಡರ್ ಏನು ನಾವು ಫಸ್ಟಿಗೆ ಪೌಡರ್ ಮಾಡಿದ್ದೀವಿ, ಮಸಾಲೆ ಪೌಡರ್, ಆ ಪೌಡರ್ನ ಹಾಕಬೇಕು. ಎಲ್ಲ ಹಾಕಬೇಡಿ, ನೋಡಿಕೊಂಡು ಹಾಕಿ ಅದು ಕೂಡ ಪೌಡರು. ಅದಾದಮೇಲೆ ಎಗೇನ್ ನಾವು ಲಿಡ್ ಕ್ಲೋಸ್ ಮಾಡಿ ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ವಿ. ಸೊ ಇವಾಗ ಈ ಥರ ಬಂತು ಗೊಜ್ಜು, ಇನ್ನೂ ಬಾಯ್ಲ್ ಆಗಬೇಕು. ಇವಾಗ ಇನ್ನೂ ಸ್ವಲ್ಪ ಬಾಯ್ಲ್ ಆಗಲಿಕ್ಕೆ ಅಂತ ನಾವು 15 ಮಿನಿಟ್ಸ್ ಲಿಡ್ ಕ್ಲೋಸ್ ಮಾಡಿ ಇಟ್ಟಿರ್ತೀವಿ. ಆಫ್ಟರ್ 15 ಮಿನಿಟ್ಸ್ ನೋಡಿದಾಗ ತುಂಬ ಸ್ಮೆಲ್ ಅಂತೂ ಸಖತ್ತಿತ್ತು. ಸ್ವಲ್ಪ ಕರಿ ಸ್ವಲ್ಪ ನೀರು ನೀರಿದೆ, ಸ್ವಲ್ಪ ಅದು ಹತ್ತಿರ ಬರಲಿಕ್ಕೆ, ಮಸಾಲೆ ಎಲ್ಲ ಹತ್ತಿರ ಬರಲಿಕ್ಕೆ ಇನ್ನೂ ಸ್ವಲ್ಪ ಬಾಯ್ಲ್ ಮಾಡ್ತಿದ್ದೀವಿ ನಾವು ಲಿಡ್ ಕ್ಲೋಸ್ ಮಾಡಿ. ಈಗ ಲಿಡ್ ತೆಗೆಯುವಾಗ ಇಷ್ಟು ಹತ್ತಿರ ಬಂದಿದೆ ಆಲ್ಮೋಸ್ಟು. ಸೊ ಇದು ಆಯಿಲೆಲ್ಲ ಔಟ್ಸೈಡ್ ಬಂದಿದೆ. ಅಫ್ಕೋರ್ಸ್ ಆಯಿಲ್ ಔಟ್ಸೈಡ್ ಬಂದರೆ ಗ್ರೇವಿ ಚೆನ್ನಾಗಿ ಬೆಂದಿದೆ ಅಂತಲೇ ಅರ್ಥ. ಇದೆಲ್ಲ ಬಾಯ್ಲ್ ಆಗಿದೆ ಚೆನ್ನಾಗಿ. ಕೊತ್ತಂಬರಿ ಸೊಪ್ಪು ಇವಾಗ ಹಾಕ್ತಾ ಇದ್ದೀವಿ. Thank you for watching. Please like it and subscribe. Thank you.